ನಮಸ್ಕಾರ ಗೆಳೆಯರೇ, ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೋತೀನಿ. ಇವತ್ತು ನಾವು ಬಂದಿರೋದು ಎಲ್ಲಿಗೆ ಅಂತಂದರೆ ಮಡಿಕೇರಿಯಿಂದ ಹತ್ರ ಇರುವ ಜಿಪ್ ಲೈನ್ ಬಂದಿದ್ದೀವಿ ಕಣ್ರಿ. ಅಂದರೆ ಅಬ್ಬಿ ಫಾಲ್ಸ್ ಹತ್ರ ಇರೋ ಜಿಪ್ ಲೈನ್ ಬಂದಿದ್ದೀವಿ ಇವತ್ತು. ನೋಡ್ತಾ ಇದ್ದೀರಲ್ಲ, ಇವತ್ತು ನಮಗೆ ತುಂಬ ಎಕ್ಸೈಟ್ಮೆಂಟ್ ಇತ್ತು. ನನಗೆ ಲೈಫಲ್ಲಿ ಒನ್ ಟೈಮು ಜಿಪ್ ಲೈನ್ ಆಡಿರ್ಲಿಲ್ಲ ನಾನು. ಅದು ಬೇರೆ ಇದು ತುಂಬ ದೊಡ್ಡ ಜಿಪ್ ಲೈನ್ ಅಂತ ಅಲ್ಲೇ ಹಾಕಿದ್ರು, ಕರ್ನಾಟಕ ದೊಡ್ಡ ಜಿಪ್ ಲೈನ್ ಅಂತ. ನಂಗೆ ತುಂಬಾ ಖುಷಿ ಆಯಿತು. ಇದು ನೀವು ಮೈಸೂರಿಂದ ಬರ್ತೀನಿ ಅಂದರೆ 95 ಕಿಲೋಮೀಟ್ರ್ ಆಗುತ್ತೆ. ಮತ್ತು ಇದು ನಿಮಗೆ ಅಲ್ಲಿ ಜಿಪ್ ಲೈನು 2ರಿಂದ 3 ನಿಮಿಷ ಇದಿರುತ್ತೆ ನಿಮಗೆ. ಅಲ್ಲಿ ಹೋಗ್ತಿರಲ್ಲ, ಅದು ಅಷ್ಟಿರಲ್ಲ ಅಂದ್ಕೋತೀನಿ, ಅಲ್ಲಿ ಕಡಿಮೆ ಇರುತ್ತೆ. ನೋಡಿ ಬೇಕಾದ್ರೆ ನೀವು ಇಲ್ಲಿಗೆ ವಿಸಿಟ್ ಬರ್ತೀನಿ ಅಂತಂದರೆ ನೀವು ಅಕ್ಟೋಬರಿಂದ ಮಾರ್ಚ್ ಗಂಟ ಬಂದರೆ ಒಳ್ಳೆ ಇದು. ಬೆಳಗ್ಗೆ 11 ಗಂಟೆಯಿಂದ ಸಂಜೆ 6 ಗಂಟೆ ಗಂಟೆನೂ ಇರುತ್ತೆ. ಒಬ್ಬರಿಗೆ 500 ರೂಪಾಯಿ ಇರುತ್ತೆ. ನೋಡಿ ಯಾವ ರೀತಿ ಎಕ್ಸ್ಪೀರಿಯನ್ಸ್ ಇರುತ್ತೆ ಅಂತ. ನಾಯಿಗಳಿಗೆ ಬೆಲ್ಟ್ ಹಾಕ್ತಾರಲ್ಲ ಹಂಗೆ ಕಾಲಿಗೆ, ಕೈಗೆ, ಮೈಗೆ ಎಲ್ಲಕ್ಕೂ ಬೆಲ್ಟ್ ಹಾಕ್ತಿದ್ರು ಗುರು. ನಂಗೆ ನೋಡಿ ಇದೇನಪ್ಪ ಇಷ್ಟು ಮಟ್ಟಿಗೆಲ್ಲ ಹಾಕ್ತಿದ್ದಾರೆ ಅಂದ್ಕೊಂಡೆ. ಒಟ್ಟಿನಲ್ಲಿ ಎಲ್ಲ ಕಡೆ ಬೆಲ್ಟ್ ಗಿಲ್ಟ್ ಹಾಕಿ ಅತೆಗೆ ನಮ್ಮನ್ನ ಫುಲ್ಲು ರೆಡಿ ಮಾಡಿ ನಿಲ್ಲಿಸ್ತಾರೆ. ನೋಡಿ ಇಲ್ಲಿ ಹಾಕಿಕ್ಕೆಲ್ಲ ಮಾಡಾಕ್ಬಿಟ್ರು ಅತೆಗೆ. ಆಮೇಲೆ ಇಲ್ಲಿ ನೋಡಿ, ಇಲ್ಲಿ ಇದು ನೀವು ಬರ್ತೀನಿ ಅಂತಂದರೆ ಒಳ್ಳೆ ಟೈಮ್ ಅಂತಂತಂದರೆ ಅಕ್ಟೋಬರ್ ಟು ಮಾರ್ಚು ಈ ಟೈಮಲ್ಲಿ ಮಾತ್ರ ಬನ್ನಿ, ಒಳ್ಳೆ ವೆದರ್ ಇರುತ್ತೆ ಮಾತ್ರ. ಆಮೇಲೆ ಮೈಸೂರಿಂದ ಜಾಸ್ತಿ ಕಿಲೋಮೀಟ್ರ್ ಇಲ್ಲ, ಬರೀ 95 ಕಿಲೋಮೀಟ್ರ್ ಮಾತ್ರ. ನೋಡಿ ಒಂದು ಅಮ್ಮಮ್ಮ ಅಂದರೆ 3 ಅವರ್ 1.5 ಅವರ್ಗೆಲ್ಲ ಬರ್ಬೋದು. ಒಳ್ಳೆ ರೈಡರ್ ಆಗಿದ್ರೆ ಇನ್ನೂ ಬೇಗನೆ ಬರ್ತೀರಾ. ಮತ್ತು ಇಲ್ಲಿ ಮಡಿಕೇರಿ ಹತ್ರನೇ ಇದು, ತುಂಬ ದೂರನೂ ಹೋಗ್ಬೇಕಾಗಿಲ್ಲ. ಅಬ್ಬಿ ಫಾಲ್ಸಿಗೆ ಬಂತು ಅಂದರೆ ಗೊತ್ತಾಯಿತು, ಕೈಗೆ ಗ್ಲೌಸ್ ಗಿವ್ಸ್ ಎಲ್ಲ ಏನೇನೋ ಕೊಡ್ತಾರೆ. ನಾನು ಅದಕ್ಕೆ ಒಂದು ಕಡೆಗೆ ಇದು ಇಟ್ಕೋತೀನಿ ಅಂತಂದೆ, ಕ್ಯಾಮ್ರಾ ಇಟ್ಕೋತೀನಿ ಅಂದಿದ್ದಕ್ಕೆ ಆ ಕೈಗೆ ಗ್ಲೌಸ್ ಕೊಡಲಿಲ್ಲ ನನ್ನ ಕೈಗೆ. ನೋಡಿ ಹೆಲ್ಮೆಟ್ ಎಲ್ಲ ಹಾಕಿದ್ರು. ಹಿಂದ್ಗಡೆ ಹುಡುಗಿ ಬೇರೆ ನೋಡ್ತಾ ಇದ್ದಾರೆ, ಇವ್ರು ಏನೇನಮ್ಮ ಇದು ಮಾಡ್ತಾರಲ್ಲಪ್ಪ ಅಂದ್ಕೊಂಡು. ಆಮೇಲೆ ನಮ್ಮ ಹತ್ರ ಗೋಪ್ರೋ ಐತಲ್ಲ, ಅದು ಈಸ್ಕೊಂಡು ಹಂಗೆ ಮುಂದೆ ಬಂದೆ, ನೋಡೋಣ ಮುಂದೆ ಯಾವ ಯಾವ ರೀತಿ ತಳ್ತಾರೆ ನಮ್ಮನ್ನ ಮುಂದಕ್ಕೆ ಅಂದ್ಕೊಂಡು. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಆಚೆ ಹೋಯ್ತಿದಂಗೆ ನನಗೆ ಫುಲ್ಲು ಜೀವ ಡಗ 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 ಅಂತಿತ್ತು, ಏನಾಗುತ್ತೋ ಮುಂದೆ ಅಂತ. ನೋಡ್ತಾ ಇರ್ಬೋದು, ನಿಧಾನಕ್ಕೆ ಹೋಗ್ತಾ ಇದ್ದೀನಿ. ನಂಗೆ ಬೇರೆ ಭಯ, ಅಲ್ಲಿ ಮುಂದೆ ಹೋಗೋಕ್ಕೆ ಭಯ ಆಗ್ತೈತೆ. ನಾನು ಅಲ್ಲಿ ಹೋಗಿ ನಿಂತ್ಕೊಬಿಟ್ಟೆ. ಆವಾಗ ಅಲ್ಲಿರೋರು ಕರೆದು ಬಪ್ಪ ಇನ್ನು ಮುಂದಕ್ಕೆ ಅಂತ ಹೇಳಿದ್ರು. ನೋಡಿ ಅದು ಏನು ಹೈಟ್ ಐತೆ, ಸುತ್ತಮುತ್ತ ಹೆಂಗೆ ಐತೆ ಅಂತ.
Karnataka largest adventure line.
zip Karnataka ನೋಡಿ ಅಲ್ಲೇ ಬರ್ದಿದ್ದಾರೆ, ಕರ್ನಾಟಕ ಲಾಂಗೆಸ್ಟ್ ಜಿಪ್ ಲೈನ್ ಅಂತ. ಅಪ್ಪ ಇವ್ರು ಬೇರೆ ಬಪ್ಪ ಮುಂದಕ್ಕೆ ಬಪ್ಪ ಮುಂದಕ್ಕೆ ಅಂತಾರೆ, ನಾ ಬೇರೆ ಎಲ್ಲಿ ಹೋಗೋಣ ಅಂತ. ಆಗ ಮೇಘ ಹತ್ಕೊ ಬನ್ರಿ, ಹೆದರ್ಕೋಬೇಡಿ ಅಂತ ಹೇಳಿದ್ರು. ಆಗ ಮುಂದೆ ಹೋದೆ ನಾನು.
First time experience.
ಇಲ್ಲಿ ಬಂದಾಗ ಇಲ್ಲಿ ಒಂದ್ಸಲ ವೆಯ್ಟ್ ಕೇಳ್ತಾರೆ ನಿಮಗೆ. ಮತ್ತು ಇಲ್ಲಿ ನಿಮಗೆ ಫುಲ್ಲು ಸೇಫ್ಟಿಯಾಗಿ ಹೆದರ್ಕೋಬೇಡಿ ಅಂತೆಲ್ಲ ಹೇಳ್ತಾರೆ. ನಾನು ಬೇರೆ ಫಸ್ಟ್ ಟೈಮ್ ಫುಲ್ಲು ನಮ್ಗೆ ಭಯ ಅಂತ ಹೇಳಿದೆ. ಏನಿಲ್ಲ, 2 ಸೆಕೆಂಡ್ಗೆ ಹೋಗ್ತೀರಾ ಬೇಕಾದ್ರೆ ನೋಡ್ಕೊಳ್ಳಿ ಅಂತ ಹೇಳಿದ್ರು ಅವರು. ನೋಡೋಣ ಅಂದ್ಕೊಂಡು ನಾನು ಫುಲ್ ಎಷ್ಟು ಕ್ಯಾಶ್ ಇದು ಮಾಡಿ ಕ್ಯಾರಿ ಮಾಡಿ, ಯಾಕೆ ಅಂತಂದರೆ ಆನ್ಲೈನ್ ಒಂದೊಂದ್ಸಲ ವರ್ಕ್ ಆಗಲ್ಲ. ನಂದು ಇಲ್ಲ ಹಂಗೆ ಆಯಿತು ಸೇಮು. ಬಂದೆ, ಯಾಕೋ ಆನ್ಲೈನೇ ವರ್ಕ್ ಆಗ್ತಿರ್ಲಿಲ್ಲ. ಆಮೇಲೆ ಕ್ಯಾಶ್ ಕ್ಯಾರಿ ಮಾಡಿದ್ದಕ್ಕೆ ಕಾಸಲ್ಲೇ ಕೊಟ್ಟೆ. ಇಲ್ಲಾಂದರೆ ನಿಮಗೆ ತುಂಬಾ ಕಷ್ಟ ಆಗುತ್ತೆ ಆ ಟೈಮ್ಗೆ. ನೋಡಿ ತಗೊಬಿಡ್ತಾರೆ ಈಗ.
Time.
ಆಚೆಯಿಂದ ಅಜ್ಜಿಯವ್ರು ಬೇರೆ ನೋಡ್ತಾ ಇದ್ರು. ಅಂದ್ರೆ ನಮ್ಮ ಅಜ್ಜಿ ಅಲ್ಲ, ಅದ್ರ ಹೊರಗಡೆಯವರು. ಅವರು ಫುಲ್ ಹೆಂಗೆ ಆಗ್ತಾರೆ ಏನು ಮಾಡ್ತಾರೆ ಅಂತ ಅವರು ಫುಲ್ಲು ಕ್ಯೂರಿಯಾಸಿಟಿಯಿಂದ ನೋಡ್ತಾ ಇದ್ರು. ಮತ್ತು ನಂಗೆ ಅದು ಒಂಥರ ಖುಷಿ ಆಯಿತು.
नहीं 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 नहीं, ओके
ಲೆಫ್ಟ್ ಸೈಡಲ್ಲಿ ನೋಡಿರ್ಬೋದು ನೀವು ಯಾವ ರೀತಿ ನೋಡ್ತಾ ಇದ್ರು ಅಂತ. ವಾಕಿ ಟಾಕಿಲಿ ಅವ್ರು ಕೇಳ್ಕೊತಾರೆ, ಏನು ಈ ಕಡೆಯಿಂದ ಬಿಡ್ತಾ ಇದ್ದೀನಿ, ಬುಡ್ನ ರೆಡಿನಾ ಏನು ಅಂತ.
ready ready.
ಅಲ್ಲಿ ರೆಡಿ ಅಂದರೆ ಮಾತ್ರ ಬಿಡ್ತಾರೆ. ಈಗ ನೋಡಿ ರೆಡಿ ಅಂತಂದಷ್ಟು ಬಿಡ್ತಾರೆ. ನನ್ನ ಸ್ಮೈಲ್ ನೋಡ್ಬಿಟ್ಟು ಯಾರು ಹೆದರ್ಕೊಂಡಿಲ್ಲ ಅಂತ ತಿಳ್ಕೊಬಿಡಿ. ಮಧ್ಯದಲ್ಲಿ ಸ್ವಲ್ಪ ಭಯ ಆಯಿತು, ಹಂಗೂ ಖುಷಿನೂ ಆಯಿತು, ತುಂಬ ಸಖತ್ತಾಗಿತ್ತಲ್ಲ ಅಂತ. ಒಂಥರ ಒಳ್ಳೆ ಎಕ್ಸ್ಪೀರಿಯನ್ಸ್ ಮಾತ್ರ. ನೋಡಿ, ನೀವು ಈ ಕಡೆ ಎಲ್ಲ ಬಂದಾಗ ಟ್ರೈ ಮಾಡಿ, ಹಂಗೆ ಬಂದು ಹಂಗೆ ಹೋಗ್ಬಿಡಿ ಯಾವತ್ತೂ. ಯಾಕೆಂತಂದರೆ ನೀವು ಈವ್ನಿಂಗ್ ಟೈಮ್ ಬಂತು ಅಂದರೆ ಸ್ವಲ್ಪ ರಶ್ ಕಡಿಮೆ ಇರುತ್ತೆ.
क्या कहाँ बोल रहे हो? कहाँ से आप?
ಮಾರ್ನಿಂಗ್ ಟೈಮ್ ಬಂದಾಗ ಎಲ್ಲ ಬಂದು ಕಾಯ್ಕೊಂಡು ನಿಂತಿರ್ತಾರಲ್ಲ, ಅದರಿಂದ ರಶ್ಶು ತುಂಬಾ ಜಾಸ್ತಿ ಇರುತ್ತೆ.
अरुणाचल प्रदेश से इधर से आ रहा है। अच्छा अच्छा, हम
ನೋಡಿ, ಆಫ್ಟರ್ನೂನ್ ಅಂತಂದರೆ ಒಟ್ಟಿನಲ್ಲಿ ಒಳ್ಳೆ ಟೈಮಲ್ಲಿ ಬನ್ನಿ, ರಶ್ ಇದ್ರೂ ಒಂದ್ಸಲ ಎಕ್ಸ್ಪೀರಿಯನ್ಸ್ ಮಾಡ್ಬಿಟ್ಟು ಹೋಗಿ, ತುಂಬಾ ಸಖತ್ತಾಗಿರುತ್ತೆ.
मैसूर से। मैसूर पे आता है, मैसूर पैलेस मालूम?
ಇವ್ರನ್ನ ಯಾವ ಊರು ಅಂತ ಕೇಳಿದೆ, ಯಾವ ಊರು ಅಂತ ಕೇಳಿದಾಗ ಅರುಣಾಚಲ ಪ್ರದೇಶ ಅಂತಂದರು.
आओ यार, इधर से
ಬನ್ನಿರಿ ಅರುಣಾಚಲ ಪ್ರದೇಶ ಅಂದರೆ ಮೈಸೂರು ವಿಸಿಟ್ ಮಾಡಿದ್ದೀರಾ ಅಂತಂದೆ. ಇಲ್ಲ ಅಂದರು.
ये नहीं
ಬಂದು ವಿಸಿಟ್ ಮಾಡಿ ಒಂದ್ಸಲ ಅಂತ ಹೇಳಿ ಅವ್ರ ಜೊತೆಗೆ ಮಾತಾಡ್ಕೊಂಡು ಹೆಂಗೆ ಹೋಗು ಅಂತ ಕೇಳಿದಾಗ ಇಲ್ಲೇ ಹೋಗಿ, ಇಲ್ಲಿಂದ ಒಬ್ಬರೇ ಬಂದಿದ್ದಾರೆ ತಗೊಂಡೋಗಿ ಮೇಲ್ಗಡೆನೇ ರಿಟರ್ನ್ ಬಿಡ್ತಾರೆ ನಮ್ಮ ಕಡೆಯವ್ರೆ ಅಂತ ಹೇಳಿದ್ರು.
नहीं व्हीकल से हमसे
ಆಗ ಒಬ್ಬರು ಬೈಕಲ್ಲಿ ಕರ್ಕೊಬಂದು ನಾವು ಅಲ್ಲಿ ಏನು ಪ್ಲೇಸಲ್ಲಿ ಇದು ಮಾಡಿದ್ವಿ ಅಲ್ಲೇ ಕರ್ಕೊಂಡು ಹೋಗ್ತಾರೆ.
ಎಕ್ಸ್ಪೀರಿಯನ್ಸ್ ಫೈನ್,
ಕರ್ನಾಟಕದಲ್ಲಿ ಇದೇ ಲಾಂಗೆಸ್ಟ್ ಜಿಪ್ ಲೈನ್ ಮಾತ್ರ. ತುಂಬಾ ಖುಷಿ ಆಯಿತು ಮಾತ್ರ ನೋಡಿದಾಗ. ನೋಡಿ, ಇಲ್ಲಿ ಆಚೆ ಹೋಗ್ತಾ ಇದ್ದೀವಿ, ಪುಷ್ ಅಂತ ಇತ್ತು, ಪುಷ್ ಮಾಡಿ ಹಂಗೆ ಆಚೆ ಬಂದು ಇಲ್ಲಿ ವೆಯ್ಟ್ ಮಾಡ್ತಾ ಇದೆ, ಅವ್ರ ಕಡೆಯವ್ರು ಬಂದು ಕರ್ಕೊ ಹೋಗ್ತಾರೆ ಅಂತ. ನೋಡೋಣ ಎಷ್ಟು ಗಂಟೆಗೆ ಬರ್ತಾರೆ ಅಂತ ವೆಯ್ಟ್ ಮಾಡ್ಕೊಂಡು ಹಂಗೆ ರಿಟರ್ನ್ ಅಬ್ಬಿ ಫಾಲ್ಸ್ ಪಕ್ಕದಲ್ಲೇ ಫಾಲ್ಸ್ ಐತೆ, ಫಾಲ್ಸ್ ನೋಡ್ಕೊ ಹೋಗೋಣ ಅಂತ ವೆಯ್ಟ್ ಮಾಡ್ತಾಯಿದ್ದೆ.
ಚೆನ್ನಾಗಿತ್ತು ಮಾತ್ರ. ಲಾಂಗೆಸ್ಟ್ ಅಡ್ವೆಂಚರ್ ಜಿಪ್ ಲೈನು.
ಗಾಡಿ ಬೇರೆ ನಂದು ಅಲ್ಲಿತ್ತು, ಪುನಃ ಅಲ್ಲಿಂದ ಇಲ್ಲಿಗೆ ಬರಬೇಕಲ್ಲ ಅಂದ್ಕೊಂಡು. ಓಕೆ ಫ್ರೆಂಡ್ಸ್, ಮುಂದಿನ ವೀಡಿಯೋದಲ್ಲಿ ಸಿಗೋಣ. Okay friends, bye.